ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಮಾರ್ಕಬ್ಬಿನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಇಂದು ಸಂವಿಧಾನ ಜಾಗೃತಿ ಜಾಥಾ ಪೂರ್ವಭಾವಿ ಸಭೆಯನ್ನು ನಡೆಸಲಾಯಿತು. ವಿಜಯಪುರ ಜಿಲ್ಲೆಯ ದೇವರಹಿಪ್ಪರಗಿ ತಾಲೂಕಿನ ಮಾರ್ಕ್ಬಿನಹಳ್ಳಿ ಗ್ರಾಮಕ್ಕೆ ಫೆಬ್ರವರಿ 17ನೇ ತಾರೀಕು ಬೆಳಗ್ಗೆ 8 ಗಂಟೆಗೆ ಸಂವಿಧಾನ ಜಾಗೃತ ತೇರು ಆಗಮಿಸಲಿದೆ. ಗ್ರಾಮಸ್ಥರೆಲ್ಲರೂ ಸೇರಿಕೊಂಡು ಸ್ವಾಗತ ಮಾಡಬೇಕೆಂದು MY ಮಲ್ಲಕಣ್ಣನವರ್ ನೋಡಲ್ ಅಧಿಕಾರಿಗಳಿಗೆ ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಕುಂಭಮೇಳ, ಡೊಳ್ಳು ಕುಣಿತ, ಶಾಲಾ ಮಕ್ಕಳಿಂದ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಗ್ರಾಮಸ್ಥರ ಅಭಿಪ್ರಾಯ ಪಿಡಿಒರವರನ್ನ ಕೇಳಿಕೊಂಡು ಇಡೀ ಗ್ರಾಮಸ್ಥರೆಲ್ಲ ಸೇರಿಕೊಂಡು ಸಂವಿಧಾನ ಜಾಗೃತಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕು. ಈ ಕಾರ್ಯಕ್ರಮ ಸರ್ಕಾರಿ ಕನ್ನಡ ಗಂಡು ಮಕ್ಕಳ ಶಾಲಾ ಆವರಣದಲ್ಲಿ ನಡೆಯಲಿದೆ ಎಂದು ಪಿಡಿಒ ಮಲ್ಲಿಕಾರ್ಜುನ್ ಕತ್ತೀರವರು ತಿಳಿಸಿದರು. ಗ್ರಾಮಸ್ಥರು, ದಲಿತ ಸಂಘಟನಾಕಾರರು, ಶಾಲಾ ಶಿಕ್ಷಕರು, ಅಂಗನವಾಡಿ ಕಾರ್ಯಕರ್ತರು, ಎಲ್ಲಾ ಶಾಲಾ ಮಕ್ಕಳು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಯಶಸ್ವಿಯಾಗಿ ನಡೆಸಿಕೊಡಬೇಕಂತ ಕೇಳಿಕೊಂಡ್ರು.
ಸಂವಿಧಾನ ಜಾರಿಗೆ ಬಂದು ಇವತ್ತಿಗೆ 75 ವರ್ಷಗಳಾದವು. ಈ ಒಂದು ಸುವರ್ಣ ಅಮೃತ ಮಹೋತ್ಸವದ ಅಂಗವಾಗಿ ಇಡೀ ರಾಜ್ಯಾದ್ಯಂತ ಸಂವಿಧಾನ ಜಾಗೃತಿ ಜಾಥಾ ಈಗ ಏನಪ್ಪಾ ಅಂದ್ರೆ ಸಂಚರಿಸ್ತಾ ಇದೆ.
ಸಂವಿಧಾನ ಜಾಗೃತ ತೇರು ಸಂಗೊಳ್ಳಿ ರಾಯಣ್ಣ ವೃತ್ತದಿಂದ ಗ್ರಾಮದ ಒಳಗೆ ಬರುವುದು ಎಂದು ಗ್ರಾಮ ಪಂಚಾಯತ್ ಕಾರ್ಯದರ್ಶಿ ಭೀಮನಗೌಡ ಬಿರಾದರ್ ಅವರು ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಬೋರಮ್ಮ ಭಜಂತ್ರಿ, ಗ್ರಾಮ ಪಂಚಾಯತ್ ಸದಸ್ಯರಾದ ನೂರಾಜನಬಿ ಬೀಳಗಿ ಹಾಗೂ ಮಹಂತೇಶ್ ಹಾದಿಮನಿ, ನಿಸಾರ ಬೀಳಗಿ, ರವಿ ಹಳ್ಳಿ, ಲಕ್ಷ್ಮಣ್ ಭಜಂತ್ರಿ, ಶಿವಪ್ಪ ಹಂದಿಗನೂರ, ಸಿಕಿಂದ್ರಪ್ಪ ಹಳ್ಳಿ ಹಾಗೂ ಗ್ರಾಮ ಪಂಚಾಯತ್ ಸಿಬ್ಬಂದಿಗಳಾದ ಸಿದ್ದು ಇಳಂಗೇಶ್ವರ, ಮಲ್ಲು ಕುಂಬಾರ, ಜುಮ್ಮಣ್ಣ ಉಕ್ಕಲಿ, ಅಜಯ ಮುತ್ತಗಿ, ಶಾಲಾ ಶಿಕ್ಷಕರು, ಮುಖ್ಯೋಪಾಧ್ಯಾಯರು, ಅಂಗನವಾಡಿ ಕಾರ್ಯಕರ್ತರು, ಗ್ರಾಮದ ಹಿರಿಯರು, ಗ್ರಾಮಸ್ಥರು ಇನ್ನಿತರರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ವರದಿ Ramesh Dallali, news 26 Kannada, Vijayapura. Green Star organic sanitary pad ಇದು 100% ಕಾಟನ್ ನಿಂದ ಮಾಡಲಾಗಿದೆ. Zero rashes safety napkin pad. ಈ ಪ್ರಾಡಕ್ಟ್ 100% ನಿಮ್ಗೆ ಫ್ರೀ ಆಗಿ ಸಿಗುತ್ತೆ. ಹೇಗೆ ಅಂತೀರಾ? ಅದರಲ್ಲಿ ಫ್ರೀ ಕೂಪನ್ ಇದೆ. ಹಾಗಾಗಿ ಯಾಕೆ ತಡ ಮಾಡ್ತಾ ಇದ್ದೀರಾ? ಬೇಗ ಬೇಗ ಹೋಗಿ ಖರೀದಿಸಿ ಮತ್ತು ನಿಮ್ಮ ಪ್ರಾಡಕ್ಟ್ ಅನ್ನ ಫ್ರೀಯಾಗಿ ಪಡೆಯಿರಿ. ಈ ಪ್ರಾಡಕ್ಟ್ ಅನ್ನ ಖರೀದಿಸಲು ಈ ನಂಬರ್ಗೆ ಕರೆ ಮಾಡಿ: 7996827256, 7996827256.
ರಂದು ನಮ್ಮ ಗ್ರಾಮ ಪಂಚಾಯತಿಗೆ, ಗ್ರಾಮಕ್ಕೆ ಸಂವಿಧಾನ ಜಾಗೃತಿ ಜಾಥಾ ಮಾನ್ಯ ಘನ ಸರ್ಕಾರದ ಆಶಯದಂತೆ ಇಡೀ ರಾಜ್ಯಾದ್ಯಂತ ಸಂವಿಧಾನ ಜಾರಿಗೆ ಬಂದು ಇವತ್ತಿಗೆ 75 ವರ್ಷಗಳಾದವು. ಈ ಒಂದು ಸುವರ್ಣ ಅಮೃತ ಮಹೋತ್ಸವದ ಅಂಗವಾಗಿ ಇಡೀ ರಾಜ್ಯಾದ್ಯಂತ ಸಂವಿಧಾನ ಜಾಗೃತಿ ಜಾಥಾ ಈಗ ಏನಪ್ಪಾ ಅಂದ್ರೆ ಸಂಚರಿಸ್ತಾ ಇದೆ. ಅದೇ ರೀತಿ ಆ ಒಂದು ಟೈಮ್ ಟೇಬಲ್ ವೇಳಾಪಟ್ಟಿ ಪ್ರಕಾರ ನಮ್ಮ ಗ್ರಾಮ ಪಂಚಾಯತಿ ನಮ್ಮ ಗ್ರಾಮಕ್ಕೆ ದಿನಾಂಕ 17/2/2024 ಶನಿವಾರದಂದು ಆ ಒಂದು ಜಾಥಾ ಬರೋದ್ರಿಂದ ಮುಂಜಾನೆ 8 ಗಂಟೆಗೆ ಅವರು ನಮ್ಗೆ ಸಮಯ ಕೊಟ್ಟಿದ್ದಾರೆ. ಅದು ಮಾನ್ಯ ತಹಸೀಲ್ದಾರ್ ಸಾಹೇಬರು, DC ಸಾಹೇಬರು ಹಾಗೂ ಅಪರ ಜಿಲ್ಲಾಧಿಕಾರಿಗಳು ಅವರೆಲ್ಲ ನೇತೃತ್ವದಲ್ಲಿ ನಮ್ಮ ಊರಿನ ಜಿಲ್ಲೆಗೆ ಒಂದು ಜಾಥಾ ಆಗಮಿಸುತ್ತಿದ್ದರಿಂದ ಈಗಾಗಲೇ ಬೇರೆ ಬೇರೆ ತಾಲೂಕುಗಳಲ್ಲಿ ಅದು ಸಂಚರಿಸ್ತಾ ಇದೆ. ನಮ್ಮ ಗ್ರಾಮ ಪಂಚಾಯತಿಗೆ ನಮ್ಮ ತಾಲೂಕಿಗೆ ಸಂಬಂಧಿಸಿದಂತೆ ದಿನಾಂಕ 17ನೇ ತಾರೀಕು ಮುಂಜಾನೆ 8 ಗಂಟೆಗೆ, ಅಂದರೆ ಶನಿವಾರ ಮುಂಜಾನೆ 8 ಗಂಟೆಗೆ ಇಲ್ಲಿ ಜಾಥಾ ಆಗಮಿಸ್ತಾ ಇದೆ. ಆ ಒಂದು ತಯಾರಿ ಸಲುವಾಗಿ ಇವತ್ತು ನಾವು ಪೂರ್ವಭಾವಿ ಸಭೆಯನ್ನು ಕರೆದಿದ್ದು, ಎಲ್ಲ ಈ ಒಂದು ಗ್ರಾಮ ಸಭೆಗೆ, ಈ ಒಂದು ಸಭೆಗೆ ನಮ್ಮ ನೋಡಲ್ ಅಧಿಕಾರಿಗಳಂತ ಆಗಮಿಸಿದಂತ ಮಾನ್ಯ RFO sir Shri MY Malaknur ಸರ್ಗೆ ಎಲ್ಲರ ಪರವಾಗಿ ಹಾರ್ದಿಕ ಸ್ವಾಗತ ಕೊಡ್ತಾ ಇದ್ದೀನಿ. ಅದೇ ರೀತಿ ಇವತ್ತಿನ ಒಂದು ಈ ಸಭೆಯ ಅಧ್ಯಕ್ಷತೆ ವಹಿಸಿದಂತ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಶ್ರೀಮತಿ ಬೋರಮ್ಮ ಭಜಂತ್ರಿ ಅವರಿಗೂ ಸಹ ಎಲ್ಲರ ಪರವಾಗಿ ಹಾರ್ದಿಕ ಸ್ವಾಗತ ಕೊಡ್ತಾ ಇದ್ದೀನಿ. ಅದೇ ರೀತಿ ಈ ಒಂದು ನಮ್ಮ ಸಭೆಗೆ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರಾದಂಥ ಬರಬೇಕಾಗಿತ್ತು. ಅನಿವಾರ್ಯ ಕಾರಣಗಳಿಂದ ಶ್ರೀ ಉಪಾಧ್ಯಕ್ಷರಾದಂಥ ಶ್ರೀ ಶಿವಾನಂದ ಮಾವಿನಗಿಡದವರು ಅನಿವಾರ್ಯ ಕಾರಣಗಳಿಂದ ಬಂದಿಲ್ಲ. ಅದೇ ರೀತಿ ನಮ್ಮ ಈ ಒಂದು ಸಭೆಗೆ ಹಾಜರಾದಂಥ ಎಲ್ಲ ಮೂರು ಶಾಲೆಯ ಮುಖ್ಯ ಗುರುಗಳು ಹಾಗೂ ಗುರುಮಾತೆಯರನ್ನು ಈ ಒಂದು ಸಭೆಗೆ ಎಲ್ಲರ ಪರವಾಗಿ ಸ್ವಾಗತ ಕೋರ್ತಾ ಇದ್ದೇನೆ. ಅದೇ ರೀತಿ ಈ ಒಂದು ಸಭೆಗೆ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂತ ಆಶಾ ಅಂಗನವಾಡಿ ಕಾರ್ಯಕರ್ತರು ಬಂದಿದ್ದಾರೆ, ಅವರಿಗೂ ಸಹ ಎಲ್ಲರ ಪರವಾಗಿ ಸ್ವಾಗತ ಕೋರ್ತಾ ಇದ್ದೇನೆ. ಅದೇ ರೀತಿ ಅಂಗನವಾಡಿ ಸೂಪರ್ವೈಸರ್ ಮೇಡಮ್ ಅವರು ಬಂದಿದ್ದಾರೆ, ಎಲ್ಲರ ಪರವಾಗಿ ಅವರಿಗೂ ಸಹ ಸಭೆಗೆ ಸ್ವಾಗತ ಕೋರ್ತಾ ಇದ್ದೀನಿ. ಅದೇ ರೀತಿ ವೈದ್ಯಾಧಿಕಾರಿಗಳು ಇಲ್ಲಿ CH ಅವರು ಬಂದಿದ್ದಾರೆ, ಪೂಜಾರ್ ಸರ್ ಅವರಿಗೂ ಸಹ ಎಲ್ಲರ ಪರವಾಗಿ ನಾನು ಸ್ವಾಗತ ಕೋರ್ತಾ ಇದ್ದೇನೆ. ಮತ್ತು ಅವರಿವರನ್ನದೇ ಎಲ್ಲ ಗ್ರಾಮಸ್ಥರು ಸಹ ಇಲ್ಲಿ ನಮ್ಮ ಈ ಸಭೆಗೆ ಹಾಜರಾಗಿದ್ದಾರೆ. ಅದೇ ರೀತಿ ಮಾಧ್ಯಮ ಮಿತ್ರರಾದ ಶ್ರೀ ಮಹಾಂತೇಶ್ ಹಾದಿಮನಿಯವರು ಬಂದಿದ್ದಾರೆ, ಎಲ್ಲರ ಪರವಾಗಿ ಅವರಿಗೂ ಸಹ ಸ್ವಾಗತ ಕೋರ್ತಾ ಇವತ್ತಿನ ಸಭೆಯನ್ನು ನಮ್ಮ ನೋಡಲ್ ಅಧಿಕಾರಿಗಳಾದಂಥ ಶ್ರೀ ಮಲಕ್ನವ್ರ ಸರ್ ಅವರು ನಡೆಸಿಕೊಡ್ಬೇಕು ಅವರಲ್ಲಿ ಕೇಳ್ಕೊತಾ ಇದ್ದೇನೆ.
ಆರತಿ ಮಾಡಿಕೊಂಡು ಸ್ವಾಗತ ಮಾಡ್ಕೋಬೇಕು.
ಹಾಂ.
ಕುಂಭಮೇಳ ಮಾಡೋದ್ರ ಒಂದು ಒಳ್ಳೆ ಇದು ಅದು.
ಒಬ್ಬ ಅದನ್ನ ಹೇಳ್ಬೇಕು ಸರ್. ಮೇನ್ ಯಾವ ತರ ಇರಬೇಕು, ಯಾವ ತರ ವೇಷಭೂಷಣ ಇರಬೇಕು, ಅದನ್ನ ಹೇಳ್ರಲ್ರಿ.
ಅದನ್ನ ಕುಂಭಮೇಳ ಆಗ್ಬೇಕ್ರಿ. ಒಂದು 5 ಜನ 10 ಜನ ರೀ ವೇಷಭೂಷಣ ಆಯ್ತಲ್ಲ, ಬನ್ನಿ ಅದನ್ನ ಹೇಳೋದು ಮಾತಾಡೋ ಸಲುವಾಗಿ ಐತ್ರಿ.
ಹೇಳಿ ಸರ್.
ಈಗ ಸ್ಟಾರ್ಟ್ ಆಗೈತೆ ಅದು.
ಹಾಂ.
ವೇಷಭೂಷಣ ಹಾಕೊಂಡು ವಿದ್ಯಾರ್ಥಿ
ತಾಲೂಕಿನಾಗ ಬೇಡ ಅಂತಂದಾರ ಅದು ಅವ್ರು ನಾವು ಫಾಲೋ ಮಾಡ್ಬೇಕಲ್ರಿ. ನಾಳೆ ಹಂಗೇನಾರ ಬೇರೆ ಸಾಂಗ್ ಇದುವಾಗಿ ಅಲ್ಲಿ ಇದು ಆಗಬಾರ್ದು, ಅಪಚಾರ ಆಗಿ ನಾವು ನಮ್ಮ ಹೊಣೆಗಾರ ನಾವೇ ಆಗ್ಬೇಕಲ್ರಿ ಅಲ್ಲಿ ಲಾಸ್ಟ್ ಸರ್ ನಮಗೆ ಜವಾಬ್ದಾರಿ ಭಾಳ ತಗೊಂಡಾರ.
ಎಲ್ಲ ನಮ್ಮ ಜವಾಬ್ದಾರಿ. ಸ್ವಲ್ಪ ನೋಡಿ.
ಅದಕ್ಕೆ DJ ಬದಲಿ ಇದನ್ನ ಸಾಂಪ್ರದಾಯಿಕ ಇದಾಗಿ ಬಿಡ್ತಾರೆ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.